ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ತ್ರಿಕಾಲ ವಂದರು ಪೂಜ್ಯರು ಆದ ನನ್ನ ಅಂತರಂಗದ ಸದ್ಗುರು ಸುಕ್ಷೇತ್ರ ಇಂಚಗೇರಿ ಮಠದ ಸದ್ಗುರುಗಳಾದ ಸದ್ಗುರು ಸಮರ್ಥ ಬಾಬುಸಾಹೇಬ್ ಮಹಾರಾಜರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಭವ್ಯ ಭಾರತದ ಈ ಪುಣ್ಯಭೂಮಿಯಲ್ಲಿ ಜನ್ಮವನ್ನೆತ್ತಿ ಪಾದಸ್ಪರ್ಶ ಮಾಡಿ ಜಗತ್ತಿನ ಜನನಿಗೆ ಇಮ್ಮಡಿಯಾಗಿಸಿರತಕ್ಕಂಥ ಶತಮಾನದ ಸಂತರು, ನನ್ನ ಅಧ್ಯಾತ್ಮದ ಮಾರ್ಗದರ್ಶಕ ಸದ್ಗುರುಗಳು, ಜಗತ್ತಿಗೆ ಸಮಾನತೆ, ಸಾಮರಸ್ಯ, ವೈರಾಗ್ಯ, ಸರಳತೆ ಅನ್ನುವ ಶಬ್ದಕ್ಕೆ ಹಿಂದೆ ಇಂದು ಮುಂದು ಮಾದರಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಆರಾಧ್ಯ ದೈವವಾಗಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮಿಗಳನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಕೃಷಿ ಪದವೀಧರರು ಪ್ರಾರಂಭಿಸಿರ್ತಕ್ಕಂಥ ನಂದಿ ಕೂಗು, ನಂದಿ ಕೂಗು ಅನ್ನೋದಕ್ಕಿಂತ ನಂಬಿದಂತ ಅನ್ನದಾತರಿಗೆ ಸರಿಯಾದ ದಿಕ್ಕನ್ನ ತೋರಿಸ್ತಕ್ಕಂಥ ನಡೆದಾಡುವ ದೇವರ ಕೂಗಾಗಿರ್ತಕ್ಕಂಥ ಈ ನಂದಿ ಕೂಗಿಗೆ ಆಗಮಿಸಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ರೈತ ಸಂಘದ ರಾಜ್ಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಚುನಪ್ಪ ಪೂಜಾರು ಕೂಡ ಶರಣೆಂದು, ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ವೆಂಕನಗೌಡ ಪಾಟೀಲ್ ಅವರು ಕೂಡ ಶರಣೆಂದು, ಭೀಮಸೇನ್ ಕೋಕರಿ ಅವರಿಗೂ, ಮಲ್ಲಿಕಾರ್ಜುನ ಕೋಕರಿ ಅವರಿಗೂ, ಕೋರಿ ಅವರಿಗೂ, ಅದೇ ರೀತಿಯಾಗಿ ಗುರುಗಳಾಗಿರ್ತಕ್ಕಂಥ ಸೋಮಲಿಂಗ ಗುರುಗಳ ದಿವ್ಯಚರಣಕ್ಕೆ ನತಮಸ್ತಕನಾಗಿ ನಡೆದಾಡುವ ದೇವರ ಒಂದೇ ಆಜ್ಞೆಗೆ ತಮ್ಮ ಉದ್ಯೋಗವನ್ನ ತ್ಯಾಗ ಮಾಡಿ ರೈತರಿಗಾಗಿ ಬದುಕ್ತಿರ್ತಕ್ಕಂಥ ಆತ್ಮೀಯರಾದ ಬಸವರಾಜ್ ಬಿರಾದವರು ಕೂಡ ಶರಣೆಂದು, ಮಾಧ್ಯಮ ಮಿತ್ರರಿಗೂ ಇಲ್ಲಿ ನೆರವೇರುವ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ನಂದಿ ಕೂಗನ್ನ ಹೇಳುವುದಕ್ಕಿಂತ ಮುಂಚಿತವಾಗಿ ಇವತ್ತೇನಾದರೂ ನಾಡಿನೊಳಗ ಈ ಮಾತನಾಡ್ತಕ್ಕಂಥ ವ್ಯಕ್ತಿ ಬೆಳೆದ ನಿಂತಿದ್ರೆ, ಹೆಸರನ್ನ ಮಾಡಿದ್ರೆ ಅದು ನಡೆದಾಡು ದೇವರು ಸಿದ್ದೇಶ್ವರ ಸ್ವಾಮಿಗಳ ಅಮೃತ ಹಸ್ತದ ಆಶೀರ್ವಾದದಿಂದ. ಯಾಕಂದ್ರೆ 7ರಿಂದ 8 ವರ್ಷದ ಹಿಂದ ಒಂದು ಗದ್ದಲ ನಡೆದಿತ್ತು ನಾಡಿನೊಳಗೆ, ವೀರಶೈವ ಹೆಚ್ಚು ಲಿಂಗಾಯತ ಹೆಚ್ಚು ಅಂತ ಹೇಳಿ. ಆ ಸಂದರ್ಭದೊಳಗ ಹುಬ್ಬಳ್ಳಿ ತಾಲೂಕಿನ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಬಂಡಿವಾಡ ಅಂತಕ್ಕಂಥ ಗ್ರಾಮದೊಳಗ ಇಂಚಗೇರಿ ಮಠದ ಗಿರೀಶ್ ಆಶ್ರಮ ಉದ್ಘಾಟನೆ ಇತ್ತು. ಸಿದ್ದೇಶ್ವರ ಮಹಾಸ್ವಾಮಿಗಳ ಪಾವನ ಸಾನ್ನಿಧ್ಯ ಇತ್ತು. ನನಗೊಂದು 10 ನಿಮಿಷಗಳ ಕಾಲ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ನಾನು 2 ಶಬ್ದಗಳನ್ನು ಮಾತನಾಡಿದ ಆ ಸಂದರ್ಭದಲ್ಲಿ ಬಹಳ ಗದ್ದಲ ಇತ್ತು. ವೀರಶೈವನು ಇಲ್ಲ, ಲಿಂಗಾಯತನು ಇಲ್ಲ, ಒಂದು ಶಾಶ್ವತದ ಯಾವುದು ಅಂತಂದ್ರ ಆತ್ಮಲಿಂಗ ಒಂದ ಶಾಶ್ವತ ಅಂತ ನಾನು ಹೇಳಿದ್ದೆ. ನನ್ನ ಭಾಷಣ ಮುಗಿಸಿ ಹೋಗಿ ಮೂಲಿ ಒಳಗೆ ನಿಂತಾಗ ಸಾವಿರ ಸಾವಿರ ಜನಗಳ ಮಧ್ಯೆ ಹಿಂಗ ಬಟ್ ಮಾಡಿ ಅವ್ರು ಕರೆದಿದ್ರು. ನಾನು ಸಾಮಾನ್ಯ ಹುಡುಗ, ನನ್ನ ಯಾಕೆ ಕರೀತಾರೆ, ಯಾರನ್ನೋ ಕರಿತಾ ಇರ್ಬೇಕಂತೇಳಿ ಸುಮ್ಮನೆ ನಿಂತಿದ್ದೆ. ಎರಡನೇ ಸಾರಿ ಹಿಂಗ ಬಟ್ ಮಾಡಿ ನೀನಾ ಮ್ಯಾಗ ಬಾ ಅಂತ ಕರೆದಿದ್ರು.
ಅವಾಗ ಭಯಭೀತನಾಗಿ ವೇದಿಕೆ ಮ್ಯಾಗ ಹತ್ತಿದ್ರ ಸಿದ್ದೇಶ್ವರ ಸ್ವಾಮಿಗಳು ವೇದಿಕೆ ಹೆಂಗಂದ್ರ ಒಬ್ಬರೇ ಇರ್ತಾ ಇದ್ರು, ಬಹಳ ಶಾಂತಿ ಇರ್ತಕ್ಕಂಥ ವೇದಿಕೆ ಅದು. ಅವಾಗ ನಾನು ಹೋಗಿ ನಿಂತೆ, ಯಾವೂರಂತ ಕೇಳಿದ್ರು. ನನ್ನ ಬಾಯಿಂದ ಬಂದಿರತಕ್ಕಂಥ ಮಾತು, ಯಪ್ಪ ಇವತ್ತು ಈ ಊರಿ ನಾಳೆ ಅವ್ರಿಗೆ ಗೊತ್ತಿಲ್ರಿ ಅಂತ ಹೇಳಿದ್ದೆ. ಅವಾಗ ಬಹಳ ವೈರಾಗ್ಯ ಮೂರ್ತಿಗಳ ಮೊದಲೇ ಅವರು, ಅವ್ರ ಬಾಯಿಂದ ಬಂದಿರತಕ್ಕಂಥ ಮಾತು ಹೆಂಗಿತ್ತಂದ್ರ, ಎಷ್ಟು ಬಾಗ್ತೀಯೋ ಬಾಗಿದ್ದ ಉಳಿತದ, ಉಳಿದಿದ್ದ ಮಾಗ್ತದ, ಮಾಗಿದ್ದ ಬೆಳೀತದ, ಮುಂದೊಂದು ದಿನ ಈ ನಾಡಿಗೆ ಹೆಸರು ಮಾಡ್ತೀವೋ, ಕಂಠ ಗಟ್ಟಿ ಅದ ನಿಂದ ಅಂತ ಹೇಳಿದ್ರು. ಅಂತ ಜ್ಞಾನಿಗಳ ಆಶೀರ್ವಾದ ಆಗಿತ್ತು ಅಂತ ಹೇಳಿ ಬಸವರಾಜ್ ಬಿರಾದಾರ್ ಸರ್ ಹೇಳಿದ್ರಲ್ಲ, ಜ್ಞಾನಿಗಳ ಆಶೀರ್ವಾದ ಇದ್ರೆ ಯಾವ್ದು ಹೇಳಿದ ಕೆಲಸ ಗಟ್ಟಿ ಆಗ್ತದ, ಗೆಲ್ತದ ಅನ್ಲಿಕ್ಕೆ ಗುರ್ಲಾಪುರ ಕ್ರಾಸ್ನೊಳಗ ಒಂದು ಸಾಮಾನ್ಯ ರಸ್ತೆ ಅದು. ಚುಣಪ್ಪ ಪೂಜಾರಿ ಅವರ ನೇತೃತ್ವದೊಳಗೆ ಹೋರಾಟ ನಡೆದಾಗ ಒಬ್ಬ ಗುರು ಮಾರ್ಗದರ್ಶಿಯಾಗಿ ನಿಂತಿದ್ದ. ಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದ ಹಸ್ತಲ್ಲಿತ್ತು. ನಿಮಗೆಲ್ಲರಿಗೂ ಕಲ್ಪನಾ ಇರಲಿ, ಸಿದ್ದೇಶ್ವರ ಸ್ವಾಮಿಗಳ ಶರೀರ ಸಮೇತ ಹೋಗಿರಬಹುದು, ಅವರ ಅಧ್ಯಾತ್ಮದ ಶಕ್ತಿ, ಚಿಂತನಾ ಶಕ್ತಿ, ಮಾರ್ಗದರ್ಶಿ, ಆ ಆತ್ಮಜ್ಞಾನದ ಬ್ರಹ್ಮಜ್ಞಾನದ ಶಕ್ತಿ ಏನೈತಲ್ಲ, ಇನ್ನೂ ಕೂಡ ಈ ನಾಡಿನ ಮಣ್ಣಿನೊಳಗೆ ಯಾವತ್ತೂ ಜೀವಂತ ಇರ್ತದ. ಅಂದಿನ ಶರಣರು ಇಂದಿಲ್ಲೆನಬೇಡ, ಇಂದಿನ ಶರಣರು ಮುಂದೆ ಬರುವುದಿಲ್ಲ ಅನಬೇಡ ಅಂತ ಬಹಳ ಜನ ಹೇಳೋಗ್ಯಾರ. ಸಿದ್ದೇಶ್ವರ ಸ್ವಾಮಿಗಳನ್ನು ಯಾಕೆ ಈ ನಾಡು ಎಷ್ಟು ಸ್ಮರಣೆ ಮಾಡ್ತದ ಅಂತಂದ್ರ, ಅವ್ರ ಒಂದೇ ಮಾತು ಹೇಳ್ತಾ ಇದ್ರು. ನಾ ಬಹಳಷ್ಟು ಸಾರಿ ಕೇಳಿನ ಅವರನ್ನು. ಯಾರೋ ಒಬ್ಬರು ಬಂದು ಕೇಳಿದ್ರಂತ, ಯಪ್ಪ ಶಾಸ್ತ್ರ ಬ್ಯಾಡ್ರಿ, ಪುರಾಣ ಬ್ಯಾಡ್ರ, ಇತಿಹಾಸ ಬ್ಯಾಡ್ರಿ, ನಾಲ್ಕೈದು ವಾಕ್ಯ ಬೇಡ, ಮುಕ್ತಿ ಅಂದ್ರೆ ಒಂದ ಮಾತಿನಾಗ ಹೇಳ್ರಿ, ನಾ ಹಂಗ ಬದುಕ್ತೇನ್ರಿ ಅಂತ ಹೇಳಿದ್ರಂತ. ಯಾವ್ದೋ ಒಂದು ಹಳ್ಳಿ ಒಳಗೆ ಪುರಾಣಕ್ಕೆ ಹೋದಾಗ. ಅವಾಗ ಸಿದ್ದೇಶ್ವರ ಸ್ವಾಮೀಜಿಯವರ ಬಾಯಿಂದ ಬಂದಿರತಕ್ಕಂತ ಮಾತು ಸಾಮಾನ್ಯ ರೈತನಿಗೆ ಹೇಳಿದ್ರು, ತಮ್ಮ ಇದ್ದಂಗಿರಬೇಕು, ಇಲ್ಲದಂಗಿರಬೇಕು, ಇದಕ್ಕೆ ಜ್ಞಾನ ಕೊಟ್ಟ ಬ್ರಹ್ಮಜ್ಞಾನಿ ಮಲ್ಲಿಕಾರ್ಜುನ ಅಪ್ಪಗಳು ಒಂದಿನ ಕರೀತಾರ, ಸುಮ್ಮನೆ ಎದ್ದು ಹೋಗುವಂಗಿರ್ಬೇಕಂತ ಹೇಳಿದ್ರು. ಇದೇ ಮುಕ್ತಿ ಅದಪ್ಪ, ಯಾವ್ದು ಹಿಡ್ಕೋಬೇಡ, ಯಾವ್ದು ಬಿಡಬೇಡ, ಇದ್ದಂಗಿರೋ ಸರಳವಾಗಿ ಅದ ಆತ್ಮಜ್ಞಾನ ಆಗ್ತದ ನಿನಗಂತ ಹೇಳ್ತಿದ್ರು. ಜಗತ್ತಿನ ಬಹಳಷ್ಟು ದೇಶಗಳಿಗೆ ಅಧ್ಯಾತ್ಮದ ಚಿಂತನೆಯನ್ನು ಬಿತ್ತಿದಂತವರು ಸಿದ್ದೇಶ್ವರ ಸ್ವಾಮಿಗಳು. ಒಮ್ಮೆ ಅಮೆರಿಕಕ್ಕೆ ಹೋಗಿ ಭಾರತಕ್ಕೆ ಬರುವಾಗ ವಿಮಾನ ನಿಲ್ದಾಣದೊಳಗೆ ಒಂದು ಪ್ರಶ್ನೆ ಮಾಡ್ತಾರೆ ಮಾಧ್ಯಮದವರು, ಬುದ್ಧಿ ಜಗತ್ತಿನ ಎಲ್ಲ ದೇಶಗಳನ್ನ ಸಂಚಾರ ಮಾಡಿರಿ, ಪ್ರವಚನವನ್ನ ಬಿತ್ತರಣೆ ಮಾಡಿರಿ, ನೀವು ಜಗತ್ತಿನೊಳಗೆ ಯಾರಿಗೆ ಗೌರವ ಕೊಡ್ತೀರಿ ಅಂತಂದಾಗ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರ, ಮಣ್ಣಿನೊಳಗ ಚಿನ್ನದಂತ ಬೆಳೆ ಬೆಳೆದು ಜಗತ್ತನ್ನ ಜೀವಂತಿಟ್ಟಿರ್ತಕ್ಕಂಥ ರೈತನಿಗೆ ನಾನು ಗೌರವ ಕೊಡ್ತೀನಿ ಅಂತ ಹೇಳಿದ್ರು.
ಒಬ್ಬ ಸಂತರಾಗಿ ರೈತನೇ ಗೌರವ ಕೊಡ್ತೀನಿ ಅಂತಕ್ಕಂಥ ಮಹತ್ವ ಬರಬೇಕಂದ್ರ ಅವ್ರ ಹೃದಯ ಎಷ್ಟು ವೈಶಾಲ್ಯತೆಯಿಂದ ಕೂಡಿತ್ತು ವಿಚಾರ ಮಾಡಿ. ಅದೇ ಅಮೆರಿಕಾದೊಳಗೆ ಪುರಾಣ ಮಾಡಿ ಬರುವ ಸಂದರ್ಭಗಳು ಒಂದು ತಿಂಗಳ ಕಾಲ ಪ್ರವಚನವನ್ನ ಮುಕ್ತಾಯ ಮಾಡಿ ಬರುವಾಗ 10 ಲಕ್ಷ ರೂಪಾಯಿ ಚೆಕ್ ಅವ್ರ ಕೈಯಾಗ ಕೊಡ್ತಾರ, ಮುಟ್ಟೋದಿಲ್ಲ. ಬುದ್ಧಿ ತಗೊಳ್ರಿ, ಯಾರು ಸ್ವಾಮೀಜಿಗಳು ಬಂದವ್ರು ಹಂಗ ಹೋಗೋದಿಲ್ಲ, ದಕ್ಷಿಣ ತಗೊಂತಾರ. ನಿಮ್ಮದ ಕ್ಷೇತ್ರ ಇದ್ರ ನಿಮ್ಮ ಜ್ಞಾನ ಯೋಗಾಶ್ರಮಕ್ಕೆ ಉಪಯೋಗ ಮಾಡ್ಕೊರಿ ಅಂತ ಕೊಡ್ಲಿಕ್ಕೆ ಬಂದ್ರ ಮುಟ್ಟೋದಿಲ್ಲ, ಆದ್ರೂ ಒತ್ತಾಯ ಮಾಡ್ತಾರ. ಅವಾಗ ಸಿದ್ದೇಶ್ವರ ಶ್ರೀಗಳು ಹೇಳ್ತಾರ, ಆ ಹಣ ನನಗ್ ಕೊಡ್ಬೇಡ್ರಿಪ್ಪ, ಅದರಿಂದ ಏನು ಬಳಕೆ ಮಾಡ್ರಿ ಅಂತಂದ್ರ ಭಾರತದೊಳಗ ಅದರೊಳಗೂ ಸಹಿತ ಕನ್ನಡ ನಾಡಿನೊಳಗ 5 ಲಕ್ಷ ರೂಪಾಯಿದ ಮಣ್ಣು ಖರೀದಿ ಮಾಡ್ರಿ. ಇನ್ನು 5 ಲಕ್ಷ ರೂಪಾಯಿ ಏನ್ ಮಾಡ್ರಿ ಅಂತಂದ್ರ ಭಾರತದ ಸಂತ ಮಹಾತ್ಮರ ಜೀವನ ಚರಿತ್ರೆ ಗ್ರಂಥಗಳನ್ನ ಖರೀದಿ ಮಾಡ್ರಿ. ಆಮೇಲೆ ಏನ್ ಮಾಡೋಣ್ರಿ ಅಪ್ಪ ಅಂದ್ರು, ಆ ಗ್ರಂಥಗಳನ್ನ ನಿಮ್ಮ ದೇಶದ ಲೈಬ್ರರಿ ಆಗಿಡ್ರಿ, ಅದನ್ನ ಓದಿ ಓದಿ ನಿಮ್ಮ ದೇಶದ ಯುವಕರ ಆತ್ಮಜ್ಞಾನಿ ಆಗ್ಲಿಕ್ಕೆ ಸಾಧ್ಯದ, ಓದಿ ಇಡ್ರಿ ಅಂತ ಹೇಳಿದ್ರು. ಮತ್ತ ಮಣ್ಣು ಏನ್ ಮಾಡೋಣ್ರಿ ಅಪ್ಪ ಅಂತಂದ್ರು, ಭಾರತದ ಮಣ್ಣು ಹೆಂಗದ ಅಂತಂದ್ರ ಜ್ಞಾನಿಗಳು, ಸಂತರು, ಶರಣರು, ಸೂಫಿಗಳು, ಬ್ರಹ್ಮಜ್ಞಾನಿಗಳು, ನಿತ್ಯ ಮುಕ್ತರು, ಜಗದ್ಗುರುಗಳು, ಜೈನೇತಿ ಮುನಿ ಮಹಾರಾಜರು ಜನ್ಮವನ್ನೆತ್ತಿ ಪಾದವನ್ನಿಟ್ಟಿರ್ತಕ್ಕಂಥ ಪುಣ್ಯಭೂಮಿಯದ ಈ ಮಣ್ಣು ಓದ ನಿಮ್ಮ ಮನಿ ಜಗಲಿ ಮ್ಯಾಗಿಡ್ರಿ, ನಿಮ್ಮ ಜಗಲಿನೂ ದೇವರಾಗ್ಲಿಕ್ಕೆ ಸಾಧ್ಯದ, ನೀವು ಕೂಡ ಆತ್ಮಜ್ಞಾನಿಗಳಿಗೆ ಸಾಧ್ಯದ ಅಂತ ಹೇಳಿ ಎಂದೂ ಕೂಡ ಬಯಸಲಿಲ್ಲ ಸಿದ್ದೇಶ್ವರಪ್ಪ ಅವರು. ಅವರ ಪ್ರವಚನದೊಳಗೆ ಬಹಳ ಸಾರಿ ಒಂದು ಮಾತನ್ನು ಹೇಳ್ತಾ ಇದ್ರು, ಗುರು ಶಿಷ್ಯ ಸಂಬಂಧ ಹೆಂಗದ ಅಂತ ಹೇಳಿ. ಮ್ಯಾಕ್ಸ್ ಮುಲ್ಲರ್ ಅಂತ ಒಬ್ಬ ವ್ಯಕ್ತಿ ಬಂದಿದ್ದ ಭಾರತ, ಬಹಳ ದೊಡ್ಡ ಸಾಹಿತಿಯವ. ಹುಬ್ಬಳ್ಳಿ ಸಿದ್ಧಾರೂಢರ ದರ್ಶನ ಮಾಡಿಕೊಂಡಿದ್ದ, ಅಥಣಿ ಶಿವಗಳ ದರ್ಶನ ಮಾಡಿಕೊಂಡಿದ್ದ, ಇಂಚಿಗೇರಿ ಮಠದ ಗಿರಿಮಲ್ಲೇಶ್ವರ ಮಹಾರಾಜರ ದರ್ಶನ ಮಾಡಿಕೊಂಡಿದ್ದ. ವಾಪಸ್ ತನ್ನ ದೇಶಕ್ಕೆ ಹೋಗಬೇಕಾದ್ರ ಮ್ಯಾಕ್ಸ್ ಮುಲ್ಲರ್ ಅನ್ನುವಂತ ಹೆಸರನ್ನ ಮೋಕ್ಷ ಮೂಲ ಅಂತ ಬದಲಾವಣೆ ಮಾಡ್ಕೊಂಡು ಹೋಗಿದ್ದವ. ಅಂತ ತಾಕತ್ತಿ ಮಣ್ಣಿನೊಳಗದ. ಅದೇ ಮಾತಿನ ದಾಟಿ ಒಳಗೊಂದು ಶಬ್ದವನ್ನು ಹೇಳ್ತಾ ಇದ್ರು ಅವರು. ಜುಲ್ಲೋನ್ ಅಂತ ಹೇಳಿ ಜರ್ಮನದಿಂದ ಒಬ್ಬ ಸಾಹಿತಿ ಬಂದಿದ್ದ. ಭಾರತದ ಜ್ಞಾನಿಗಳನ್ನ ಭೇಟಿಯಾಗಿ ಆತ್ಮಜ್ಞಾನ ತಗೊಂಡು ಹೋಗ್ಬೇಕಂತ ಬಂದಿದ್ದ. ನದಿ ದಡ ಹಿಡ್ಕೊಂಡು ಬರ್ತಾ ಇದ್ದವ. ಬರುವಾಗ ಒಬ್ಬ ಸಾಧಕ ಏನು ಮಾಡಿದಾರೆ, ಎರಡೂ ಕಾಲುಗಳನ್ನ ಹಿಂಗ್ ಗಿಡಕ್ಕ ಟೊಂಗಿಗೆ ಜೋತ್ ಹಾಕಿ ತಲಿ ತೆಳಗ ಬಿಟ್ಟು ಓಂ ನಮಃ ಶಿವಾಯ ಅಂತ ಇದ್ದವ. ಏನ ಕಠಿಣ ವೃತ್ತ ಮಾಡ್ತೀರಿ, ಏನ ಸಾಧನೆ ನಿಮ್ಮದು ಅಂತಂದಾಗ ಅವ ಜೋತ್ ಬಿದ್ದಿರ್ತಕ್ಕಂಥ ಸಾಧಕ ಹೇಳ್ದ, ನಂದೇನ್ ಮಾಡ್ತೀಯಪ್ಪ, ಹಿಂಗ ಈ ನದಿ ದಡ ಹಿಡ್ಕೊಂಡು ಹೋಗು, ನನಕ್ಕಿಂತ ದೊಡ್ಡ ಸಾಧಕರು ಸಿಗ್ತಾರ ನಿನಗಂತಂದವ.
ಅಲ್ಲಿಂದ ಜುನ್ನೂನ್ ಹೋದ. ಒಂದ್ 2-3 ಕಿಲೋಮೀಟರ್ ದಾಟಿ ನದಿ ದಡಕ್ಕೆ ಹೋದಾಗ ಒಂದು ಸಣ್ಣ ಕುಟೀರ ಇತ್ತು. ಕುಟೀರದೊಳಗೊಬ್ಬ ಸಾಧಕ ಕುಂತಿದ್ದ. ಅವನು ಬಲಗಾಲನ್ನ ಕತ್ತರಿಸಿ ಕುಟೀರದ ಹೊರಗೆ ಬಿದ್ದಿತ್ತು ಕಾಲ, ಅದಕ್ಕ ನೊಣ ಎಲ್ಲ ಜುಮ್ ಅಂತ ಮುಕುರಿದ್ದು. ಅವ ಸಾಧಕ ಹಿಂಗ್ ಕಣ್ಣು ಮುಚ್ಕೊಂಡು ಓಂ ನಮಃ ಶಿವಾಯ ಅನ್ಕೊಂತ ಕುಂತಿದ್ದವ. ಅವಾಗ ಜುನ್ನೂನ್ ಹೋದ. ಅದನ್ನು ನೋಡಿ ಏನೋ ಕೊಲೆ ಆಗ್ಯದ, ಏನೋ ಘಾತ ಆಗ್ಯದ ಅಂತೇಳಿ ಹೋಗಿ ನೋಡಿದ್ರ ಸಾಧಕನನ್ನ ಮಾತಾಡಿಸ್ತಾನ. ಏನಾಗ್ಯದ್ರಿ ಅಪ್ಪ ಅಂತಂದಾಗ ಏನೂ ಆಗಿಲ್ಲ ಅಂತಂದವ ಖುಷಿ ಒಳಗ್. ಮತ್ ಹಿಂಗ್ಯಾಕ್ ಕಾಲ್ ಕತ್ತರಿಸಿ ಬಿದ್ದದ್ರಿ, ರಕ್ತ ಎಲ್ಲ ಸೋರ್ಲಿಕ್ಕತ್ತದಲ್ರಿ, ಏನಾಗ್ಯದ ಘಾತ್ ಅಂತಂದಾಗ ಸಾಧಕ ಹೇಳ್ದ, ಗುರು ಉಪದೇಶ ಕೊಟ್ಟಿದ್ದ, 12 ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿ ಬಹಳ ದೊಡ್ಡ ಜ್ಞಾನಿ ಆಗ್ತಕ್ಕಂತ ಸಂದರ್ಭ ಬಂದೈತಿ. ಆದ್ರ ಬೆಳಗಿನ ಜಾವ ಏನಾಗಿತ್ತು ಅಂತಂದ್ರ, ಮಠದ ಒಳಗ ಕುಟೀರದೊಳಗ ಕುಂತಿದ್ದೆ, ಒಬ್ಬ ಸುಂದರ ಹೆಣ್ಮಗಳ ನೀರು ತಗೊಂಡು ಹೋಗ್ತಾ ಇದ್ಳು. ಮನಸ್ಸಿನೊಳಗ ಮೋಹಗೊಂಡು ಎದ್ದು ಹೋಗ್ಬೇಕಂತೇಳಿ ಮನಸ್ಸು ಬಂದೈತಿ. ಶರೀಫ್ ಹೇಳ್ತಾನಲ್ಲ, ಮನಸ್ಸು ಎದ್ದು ಹೋದ್ರೆ ಎದ್ದು ಹೋಗ್ಲಿ, ಮಚ್ಚಿಲೆ ಹೊಡೆತಂದು ಕುಣಿಸಬಹುದು, ಶರೀರ ಎಬ್ಬಿಸಬೇಡ ಅಂತ ಹೇಳ್ತಾರ ಜ್ಞಾನಿಗಳು. ಗುರುವಿಗೆ ಕೊಟ್ಟ ಮಾತು ನೆನಪಾಗಿತ್ತು, ಬಲಗಾಲ ಮುಂದಿಟ್ಟಿದ್ದೆ, ಆದ್ರ ಗುರುವಿಗೆ ಕೊಟ್ಟ ಮಾತು ಆ ಕ್ಷಣ ನೆನಪಾಗಿತ್ತು. ಕುಡಗೋಲಿನಿಂದ ಕಾಲು ಕತ್ತರಿಸಿ ಹೊರಗೆ ಹೋಗದಿದ್ದೆ, ಅದಕ್ಕೆ ಒಳಗ್ ಕುಂತೀನಿ ಎಂದು. ज्ञानियाचे शरीर ते मिथ्यवे निर्विकार, जेथे पडे तेची सार ಪುಣ್ಯಭೂಮಿ ಅಂತ ಹೇಳ್ತಾರೆ. ಯಾವ ಶಿಷ್ಯನ ಬಾಯೊಳಗ ಆ ಮಾತು ಬಂದಿತ್ತಲ್ಲ, ಇದು ಗುರು ಶಿಷ್ಯ ಸಂಬಂಧ ಹೆಂಗದ ಅಂತಂದ್ರ, ಸದ್ಗುರು ವಾಕ್ಯ ಪರಿಪಾಲನಾ ಶಿಷ್ಯಾಂಚ ಮುಖ್ಯ ಲಕ್ಷಣ. ಗುರು ಹೇಳಿದ ಮಾತಷ್ಟ ನಡೆಸುದಂತ ಹೇಳಿದ್ರು. ಸಿದ್ದೇಶ್ವರ ಸ್ವಾಮಿಗಳನ್ನ ನೋಡಿ ಜಗತ್ತಿನ ಎಷ್ಟೋ ಮಹಾತ್ಮರು ಬದಲಾವಣೆ ಆಗಿರ್ತಕ್ಕಂಥದ್ದದ. ಇದು ನನ್ನ ಮಠ, ನನ್ನ ಜಮೀನು, ನನ್ನ ಆಸ್ತಿ, ನನ್ನ ಹಣ, ನನ್ನ ಬಂಗಾರ, ಅಪೋರತ್ರ ಯಾವುದು ಇರಲಿಲ್ಲ. ಏನಿತ್ತು? ವೈರಾಗ್ಯ ಇತ್ತು, ಆತ್ಮಜ್ಞಾನ ಇತ್ತು, ಸರಳತೆ ಇತ್ತು. ಎಷ್ಟೋ ಮಹಾತ್ಮರಲ್ಲ, ಎಷ್ಟೋ ಪ್ರಪಂಚಿಕರ ಸಹಿತ ನೋಡಿ ಕಲಿಯುವಂತ ಮಾರ್ಗದರ್ಶಿ ಯಾರಿದ್ರು ಅಂತಂದ್ರ ನಡೆದಾಡೋ ದೇವರೇ ಇದ್ರು. ಅವರು ಸಿದ್ದೇಶ್ವರ ಸ್ವಾಮಿಗಳು ಪುರಾಣ ಮಾಡ್ಲಿಕ್ಕತ್ರಂದ್ರ, ಪ್ರವಚನ ನಡೀತಾ ಇತ್ತಂದ್ರ ಲಕ್ಷ ಲಕ್ಷ ಮಂದಿ ಇದ್ರು ಸಹಿತ ಸೂಜಿ ಬಿದ್ರ ಸಪ್ಪಳಾಗ್ತಾ ಇತ್ತು. ಯಾಕಂತಂದ್ರ ಹೆಂಗ ಬೆಲ್ಲ ಇದ್ದಲ್ಲಿ ಇರಿಮೆ ಮುಕ್ಕುರ್ತಾವಲ್ಲ, ಅಲ್ಲಿ ಆತ್ಮಜ್ಞಾನಿ ಇದ್ದಲ್ಲಿ ತಾನ ಎಲ್ಲ ಈ ಮಾನವಂತಕ್ಕಂತ ಇರಿವೆಯಲ್ಲಿ ಮುಕ್ಕುರ್ತಾ ಇತ್ತು. ಇಂಥ ಜ್ಞಾನವನ್ನು ನಾವು ಹುಡುಕಬೇಕಾಗಿದೆ. ಗುರು ಶಿಷ್ಯ ಸಂಬಂಧದ ಬಗ್ಗೆ ಇನ್ನೊಂದು ಮಾತು ಹೇಳ್ತೀನಿ ನಾನು. ಗುರುದೇವ ರಾನಡೆ ಅಂತೇಳಿ ಬಹಳ ದೊಡ್ಡ ತತ್ವಜ್ಞಾನಿಗಳು.
ಅವರ ಶಿಷ್ಯ ಈ ದೇಶದ ಮಾಜಿ ರಾಷ್ಟ್ರಪತಿಗಳು ರಾಧಾಕೃಷ್ಣನ್ ಅಂತಾಗಿ ಹೋದ್ರು. ಗುರುದೇವ್ ರಾಣೆಯವರು ಧಾರವಾಡದ KCD college ಉಪನ್ಯಾಸ ಮಾಡ್ತಾ ಇರ್ತಾರ. ರಾಧಾಕೃಷ್ಣನ್ ಅವರು ರಾಷ್ಟ್ರಪತಿಯಾಗಿರ್ತಾರ. ಧಾರವಾಡದ ಮಾರ್ಗದೊಳಗೆ ಹಾದು ಹೋಗುವಾಗ ನಿಮ್ಮ ಗುರುಗಳ ಗುರುದೇವ್ ರಾಣೆಯವರು KCD college ಉಪನ್ಯಾಸ ಮಾಡಕತ್ಯಾರ್ರಿ, ದರ್ಶನ ಮಾಡ್ಕೊಡ್ರಿ ಅಂತ ಯಾರೋ ಸುದ್ದಿ ಮುಟ್ಸಿದ್ರು. KCD ಕಾಲೇಜಿನ ಕಾಂಪೌಂಡ್ ಹತ್ರ ಕಾರ್ ನಿಲ್ಲಿಸ್ತಾರ, ಸೆಕ್ಯೂರಿಟಿ ಇರ್ತದ. ಅವಾಗ ರಾಧಾಕೃಷ್ಣನವ್ರಂತಾರ, ಬೂಟ್ ತೆಗಿತಾರ, ಹ್ಯಾಟ್ ತೆಗಿತಾರ, ಕೋಲ್ ಎಲ್ಲ ಅಲ್ಲೇ ಇಡ್ತಾರ ಗಾಡಿ ಒಳಗ. ಸಾಮಾನ್ಯ ಮನುಷ್ಯರಾಗಿ ಕಾಲೇಜ್ ಒಳಗ ಹೋಗ್ತಿರ್ತಾರ. ಅಧಿಕಾರಿಗಳಂತಾರ, ಸರ್ ಈ ದೇಶದ ಮೊದಲ ಪ್ರಜೆ ನೀವು, ರಾಷ್ಟ್ರಪತಿಗಳದಿರಿ, ಸೆಕ್ಯೂರಿಟಿ ಇಲ್ಲ ಒಳಗ್ ಹೋಗಾಕ್ ಕೊಡುದಲ್ರಿ, ನಾವೆಲ್ಲರೂ ಬರ್ತೀವ್ರಿ ಅಂತಂದಾಗ ಸೆಕ್ಯೂರಿಟಿ ಕೊಡುದು ಎದಕ್ಕಪ್ಪ? ರಾಷ್ಟ್ರಪತಿ ಸ್ಥಾನದ ಗುರುತಿಗೆ ಬೂಟು, ಹ್ಯಾಟು, ಕೋಲು ಏನೈತಲ್ಲ ಎಲ್ಲಾ ಕಾರ್ನೊಳಗ ಇಟ್ಟಿನಪ್ಪ, ಅದಕ್ಕೆ ಸೆಕ್ಯೂರಿಟಿ ಕೊಡು. ನಾವ್ ಒಳಗ್ ಹೆಂಗ್ ಹೊಂಟೀನಿ ಅಂದ್ರ ಗುರುದೇವ್ ರಾನಡೆಯವ್ರ ಪರಮ ಶಿಷ್ಯನಾಗಿ ಸಾಮಾನ್ಯ ವ್ಯಕ್ತಿಯಾಗಿ ಹೊಂಟೀನಪ್ಪ, ನನ್ಗೆ ಸೆಕ್ಯೂರಿಟಿ ಬೇಡ ಅಂತ. ಒಳಗ್ ಹೋಗಿ ಗುರುಗಳು ಉಪನ್ಯಾಸ ಮಾಡಾಕತ್ತಿದ್ರ ಒಳಗಡೆ ಹೋಗ್ಲಿಲ್ಲ, ಸಾಮಾನ್ಯ ವಿದ್ಯಾರ್ಥಿಯಾಗಿ ಹೊರಗಡೆ ನಿಂತು ಗುರುಗಳು 40 ನಿಮಿಷ ಉಪನ್ಯಾಸ ಮುಗಿಸಿ ಹೊರಗೆ ಬಂದಾಗ ನಮಸ್ಕಾರ ಮಾಡ್ತಾರೆ. ಇದು ಗುರು ಶಿಷ್ಯ ಸಂಬಂಧ ಈ ನಾಡಿನವರು ಹೆಂಗ ಬದುಕಿ ಹೋಗಿರ್ತಕ್ಕಂಥದ್ದು. ರೈತರ ಬಗ್ಗೆ ಬಸವರಾಜ್ ಬಿರಾದರ್ ಸರ್ ಬಹಳ ಚಂದ ಹೇಳಿದ್ರು. ರೈತರಿಗೆ ಹೆಣ್ಣು ಕೊಡುವ ಮಠ ನಮ್ಮ ಹೋರಾಟ ಇರ್ತದ ಅಂತ ಹೇಳಿದ್ರು ಸರ್. ಇದು ನಮ್ಮ ಜೊತೆ ನಮ್ಮ ರೈತರದ್ದು ತಪ್ಪದು. ಇವತ್ತು ಜಗತ್ತು ಯಾರ ಮ್ಯಾಗ ನಿಂತದ? ಒಬ್ಬ ರಾಷ್ಟ್ರಪತಿ ಇರಲಿ, ಪ್ರಧಾನಿ ಇರಲಿ, ಮುಖ್ಯಮಂತ್ರಿ ಇರಲಿ, MLA ಇರಲಿ, MP ಇರಲಿ, ಅಧಿಕಾರಿ ಇರಲಿ, ಪೊಲೀಸ್ ಇರಲಿ, ಮಿಲಿಟರಿ ಇರಲಿ, ಡಾಕ್ಟರ್ ಇರಲಿ, ಇವರೆಲ್ಲ ದೇಶಕ್ಕಾಗಿ ಕೆಲಸ ಮಾಡಕತ್ಯಾರ. ಆದ್ರೆ ಅವ್ರು ಕೆಲಸ ಮಾಡ್ಬೇಕಾದ್ರೆ ಶಕ್ತಿ ಬೇಕಲ್ಲ. ಶಕ್ತಿ ಬೇಕಂದ್ರೆ ಇವ್ರೆಲ್ಲರಿಗೂ ಊಟ ಬೇಕು. ಊಟ ಬೇಕಂದ್ರೆ ಇವರೆಲ್ಲ ಎಲ್ಲಿ ಬರ್ಬೇಕಂದ್ರೆ ರೈತನ ಪಾದಕ್ಕ ಬರ್ಬೇಕು. ರೈತನ ಶ್ರೇಷ್ಠ. ನಾವು ಇದನ್ನು ಮೊದಲು ತಿಳ್ಕೋಬೇಕು. ಒಂದು ತುತ್ತನ್ನ ಬಾಯೊಳಗೆ ಹಾಕುವಾಗ ನನ್ನ ತಟ್ಟಿಯೊಳಗೆ ಅನ್ನ ಬರ್ಲಿ, ರೊಟ್ಟಿ ಬರ್ಲಿ, ಚಪಾತಿ ಬರ್ಲಿ, ಕಾಯಿಪಲ್ಯ ಬರ್ಲಿ, ಒಂದು ತುತ್ತನ್ನ ಬಾಯೊಳಗೆ ಹಾಕುವಾಗ ಭಗವಂತಗೆ ಏನು ಬೇಡಬೇಕಾಗಿದೆ ಅಂದ್ರ, ಯಾವ ರೈತನ ಹೊಲದೊಳಗೆ ಬೆವರು ಸುರುಷ ರೈತ ದುಡ್ದಾನ, ಆ ರೈತನ ಮನೆತನ ಹೆಂಡತಿ ಮಕ್ಕಳು ಎಂದೂ ಕೂಡ ಬಡತನದೊಳಗೆ ಬೆಂದು ಹೋಗಬಾರ್ದಂಗ ಕಾಯಿ ಅಂತೇಳಿ ಭಗವಂತಗೆ ಸ್ಮರಣೆ ಮಾಡಿ ತುತ್ತು ಹಾಕಬೇಕಾಗಿದೆ. ನೀವು ಕೂಡ ಮನೆಯೊಳಗೆ ಯಾರೇ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದ್ರು ಅಂತಂದ್ರ 4 ಜನ ಮಕ್ಕಳು ಇರ್ತಾವ. ಹೆಂಗ ಪರಿಚಯ ಮಾಡಿಸ್ತೀವಿ ನಾವೆಲ್ಲ? ಒಬ್ಬ ಡಾಕ್ಟರ್ ಅದಾನ್ರಿ, ಒಬ್ಬ ಇಂಜಿನಿಯರ್ ಅದಾನ, ಒಬ್ಬ ಪೊಲೀಸ್ ಅದಾನ್ರಿ, ಹೊಲ್ದಾಗ ಕೆಲಸ ಮಾಡುವಂತ ನಾಲ್ಕನೆಯ ಮಗನ ಅದಾನ ಬಿಡ್ರಿ ಅಂತ ಹೇಳ್ತೀವಿ ನಾವು. ಹಂಗ ಹೇಳಬ್ಯಾಡ್ರಿ. ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವ, ಮೇಲು ಕೀಳು ಅಲ್ಲಾರ್ದ ಹೊಲದೊಳಗೆ ದುಡಿದ ಜಗತ್ತ ಜೀವಂತ ಇಟ್ಟಿರ್ತಕ್ಕಂಥ ರೈತ ನನ್ನ ಮಗ ಅದಾನಂತ ಅಭಿಮಾನ್ಯ ಪರಿಚಯ ಮಾಡಿಸ್ರಿ.
ಅವಾಗ ಸಿದ್ದೇಶ್ವರ ಸ್ವಾಮಿಗಳು ಕಂಡಂತ ಕನಸು ನನಸು ಮಾಡ್ಲಿಕ್ಕೆ ಸಾಧ್ಯ ಅದ. ನಾವು ಮೊದಲು ಬದಲಾವಣೆ ಆಗಬೇಕು ಪ್ರತಿಯೊಬ್ಬರು ಕೂಡ. ಇವತ್ತ ಬಿರಾದರ್ ಸರ್ ಹೇಳಿದ್ರು ಒಂದು ಬೇಡಿಕೆ ಅದ, ಯಾರ ಮನೆಯೊಳಗ ಜೋಡಿ ಎತ್ತದವ ಅವ್ರಿಗೆ ಸರ್ಕಾರದಿಂದ 11,000 ರೂಪಾಯಿ ಪ್ರೋತ್ಸಾಹನ ಪ್ರತಿ ತಿಂಗಳಿಗೆ ಕೊಡ್ಬೇಕಂತೇಳಿ ಬೇಡಿಕೆ ಇಟ್ಟಾರ ಬಸವರಾಜ್ ಸರ್. ನಾವು ಮೊನ್ನೆ ಅಧಿವೇಶನದೊಳಗ ನಮ್ಮ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವರ ನೇತೃತ್ವದೊಳಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿವಿ. ಏನು ಕೊಟ್ಟಿವಿ ಅಂತಂದ್ರ, ತಾವೆಲ್ಲ ಬಹಳಷ್ಟು ಜನ ಸರ್ಕಾರಿ ನೌಕರದಿರಿ, ರಿಟೈರ್ಡ್ ಆಗಿರಿ. ನಿಮ್ಗೆ 62 ವರ್ಷ ಆದ ನಂತರ ನಿಮಗ್ ಪೆನ್ಷನ್ ಇರ್ತದ, ನಿವೃತ್ತಿ ವೇತನ ಬರ್ತದ. ನಾಳೆ ನಮಗೂ ರೈತರಿಗೆ 62 ವರ್ಷ ಆಗ್ತದಲ್ಲ, ವಯೋವೃದ್ಧಿ ಬರ್ತದ, ಕೈಕಾಲು ಹೋಗ್ತವ, ಅಶಕ್ತರಾಗ್ತೀವಿ. ಅದಕ್ಕಾಗಿ ನಾವೇನು ಬೇಡಿಕೆ ಇಟ್ಟಿವಿ ಅಂತಂದ್ರ, ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಒಳಗ 62 ವರ್ಷ ಆಗಿರ್ತಕ್ಕಂಥ ರೈತ ಕುಟುಂಬ, ಗಂಡ ಹೆಂಡತಿರ್ತಕ್ಕಂಥ ಕುಟುಂಬಕ್ಕ ಪ್ರತಿ ತಿಂಗಳ 10,000 ರೂಪಾಯಿ ಪೆನ್ಷನ್ ಕೊಡ್ಬೇಕಂತೇಳಿ ಬೇಡಿಕೆ ಇಟ್ಟಿವಿ. ಯಾಕೆ 10,000 ರೂಪಾಯಿ ಇಟ್ಟಿವಿ ಅಂತಂದ್ರ, ನಾಳೆ ವಯಸ್ಸಾದಾಗ ತಂದೆಗೆ ಆರೋಗ್ಯ ಹದಗೆಟ್ಟಾಗ, ಏನೋ ಸಾಮಾನು ಬೇಕಾದಾಗ ಮಕ್ಕಳೇನಂತಾರ, ಕಬ್ಬಿನ ಬಿಲ್ ಬರ್ಲಿ ಮತ್ತೊಂದು ಬರ್ಲಿ ಅಂತ. 1ನೇ ತಾರೀಕು 10,000 ರೂಪಾಯಿ ಬರ್ತಿತ್ತಂದ್ರ ತಂದೆ ಸಹಿ ಮಾಡ್ಬೇಕಲ್ಲ, ಏನು ಬೇಕಾ ತಂದು ಕೊಡ್ತಾರ. ರೈತನ ಉದ್ಧಾರವನ್ನು ನಾವು ಬಯಸಬೇಕಾಗ್ಯದ, ರೈತನ ಚಿಂತನೆಯನ್ನು ನಾವು ಬಯಸಬೇಕಾಗ್ಯದ. ಇದೆಲ್ಲ ನೋಡಿ ಬಿಜಾಪುರ ಜಿಲ್ಲೆಯೊಳಗೆ ಇನ್ನೊಬ್ಬ ಜ್ಞಾನಿಯನ್ನು ನೆನೆಸ್ಕೊಂತೀನಿ ನಾನು, ಬಬಲಾದಿ ಸದಾಶಿವ ಮುತ್ಯ ಅಂತ ಹೇಳಿ. ಇದೆಲ್ಲ ಹೆಂಗಾಗ್ಯದ ಮೊದಲ ಬರೆದಿಟ್ಟಾರ ಜ್ಞಾನಿಗಳು. ಬಹಳ ಭಾರತ ಮುಂದುವರೆದ, ತಂತ್ರಜ್ಞಾನ ಮುಂದುವರೆದ, ನಾವೆಲ್ಲ ಬಹಳ ಶ್ರೇಷ್ಠರಾಗಿವಿ, ಜಗತ್ತಿನೊಳಗೆ ಬಹಳ ಮುಂದುವರೆದೀವಿ ನಾವೆಲ್ಲ ಅಂತೇಳಿ ನಮ್ಮ ತಲೆಯೊಳಗೆ ಒಂದು ತಪ್ಪು ಕಲ್ಪನೆ ಅದ. ಜ್ಞಾನಿಗಳು ಸಂತರು ಏನು ಬರೆದಿಟ್ಟಾರ ಹಂಗ ಜಗತ್ತು ನಡಿಲಿಕ್ಕತ್ತದ. ಇವತ್ತು ಬಬಲಾದಿ ಸದಾಶಿವ ಮುತ್ಯ ಕಾಲಜ್ಞಾನ ಬರದಾನ. ಎಷ್ಟು ಕೆಟ್ಟ ಶಬ್ದದೊಳಗೆ ಬರದಾನ ಅಂತಂದ್ರ, ಮಕ್ಕಳ ಭೂಮಿ ತಲೆ ಮ್ಯಾಗ ಬಾಳ ಅಧಿಕಾರದ ಅಂತೇಳಿ, ದೊಡ್ಡವದೇನಂತೇಳಿ, ತಿಳಿದವದೇನಂತೇಳಿ, ಬಹಳ ಶ್ರೀಮಂತದೇ ಅಂತೇಳಿ ಮೆರ್ಯಾಕ್ ಹೋಗಬ್ಯಾಡ್ರಿ. ಮುಂದಿನ ದಿನಮಾನದೊಳಗ ಬಾಯಿಗೆ ಬಾಯಿಗಳಿಗೆ ಹಾಕೊಳ್ಳೋ ಕಾಲ ಬರ್ತದ ಎತ್ತರ ಅಂತ ಹೇಳಿದ್ದ. ಕೋವಿಡ್ ಒಳಗ ಮಾಸ್ಕ್ ಹಾಕಿವಿಲ್ರಿ, ಮೊದಲ ಬರ್ದಿಟ್ಟ. ಇದೇ ನಂದಿ ಕೂಗ್ ನೀವು ಎಬ್ಸಿರಿ, ಮೊದಲ ಬರ್ದಿಟ್ಟಾರ. ಎಂಟೆತ್ತು ಹೋಗಿ ಒಂಟೆತ್ತು ಬರ್ತಾವಂತ ಬರ್ದಿಟ್ಟ ನಾವ. ನಾಲ್ಕ್ ನಾಲ್ಕು ಜೋಡಿನ ಕಮತಿ ಎತ್ತಿದ್ದು ಹಳ್ಳಿ ಒಳಗ್, ಇವತ್ತು ಒಂದು ಇಲ್ಲ. ಎಂಟೆತ್ತು ಹೋಗಿ ಒಂಟೆತ್ತಂದ್ರ ಟ್ರ್ಯಾಕ್ಟರ್ ಬರೋದು ಮೊದಲ ಬರ್ದಿಟ್ಟ ನಾವ. ತಲೆ ಮ್ಯಾಗ ಬೆಂಕಿ ಚೆಂಡ ಬರ್ತಾವ ಅಂತ ಹೇಳಿದ್ದ. ಚಿಮಣಿ ಹೋಗ್ಯಾವ, ಯಾರಿಗ್ ಗೊತ್ತಿಲ್ಲ ಈಗಿನ ಯುವಕರಿಗೆ. ಲೈಟ್ ಬಂದಾವ ಮ್ಯಾಗ. ಜಗಕ್ಕೆಲ್ಲ ಚಾವಿ ಬೀಳ್ತದ ಅಂತ ಹೇಳಿದ್ದ. ಕೋವಿಡ್ ಒಳಗ ದೇವಸ್ಥಾನಕ್ಕೆ ಸಹಿತ ಚಾವಿ ಹಾಕಿವಿ.
ಇನ್ನೊಂದು ಕಾಲಜ್ಞಾನ ಮುಂದೆ ಆಗೋದು ಹೇಳ್ಯಾನ. ಏನ್ ಹೇಳ್ಯಾನಂದ್ರ, ಹುಬ್ಬಳ್ಳಿ ಹುಡಿ ಹಾರ್ತದ, ಧಾರವಾಡಕ್ಕೆ ದಾರಿ ಆಗ್ತದ, ಲಕ್ಕುಂಡಿಗೆ ಲೆಕ್ಕ ಆಗ್ತದ, ಹಂಪಿ ವಿರೂಪಾಕ್ಷನ ಕಳಸದ ಮ್ಯಾಕ ಕುಂತ ಬೆಳೆಯಕ್ಕಾಗಿ ನೀರು ಕುಡಿತದ ಅಂತ. ಒಬ್ಬ ಜ್ಞಾನಿ ಇನ್ನೊಂದು ಕಾಲಜ್ಞಾನ ಬರ್ದಾನ. ಇವತ್ತು ನಡೆಯುವಂತದ್ದ, ಬಿದ್ದಿರುವಂತಿರು ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಒಲೆ ಹತ್ರ, ರೊಕ್ಕದ ಗಡಿಗೆ ಹೊತ್ತೊಯ್ಯುವಾಗ ಬಿಕ್ಕಿ ಬಿಕ್ಕಿ ಹತ್ತಿರೋ ಮಕ್ಕಳಿರ ಅಂತ ಹೇಳ್ತದ. ಉಳುವೆ ಚನ್ನ ಬಸವಣ್ಣ ಹೇಳ್ತಾನ, ಉಳುವೆಯ ಚೆನ್ನನು ಕಲಿಯುಗದೊಳಗೆ ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಳಷ್ಟ ಉಳಿತಾವಂತ ಹೇಳ್ಯಾನ. ಕೋವಿಡ್ ಒಳಗು ನಮಗ ನಿಮಗ ಏನೂ ಆಗ್ಲಾರ್ದ ನಡೆದಾಡು ದೇವರು ಸಿದ್ದೇಶ್ವರ ಶ್ರೀಗಳ ಆಶೀರ್ವಾದದಿಂದ ನಾವು ನೀವು ಜೀವಂತ ಜನರು ನಾವೆಲ್ಲ ಗಟ್ಟಿ ಕಾಳಾದೀವಿ. ಮತ್ ನಾವೇನ್ ಬೇಡಬೇಕು? ಇಷ್ಟೆಲ್ಲ ಸಿದ್ದೇಶ್ವರ ಶ್ರೀಗಳ ಪ್ರವಚನವನ್ನ 10-20 ವರ್ಷ ಕೇಳಾಕತ್ತೀವಿ. ನಮ್ಮೊಳಗ ಸಂಪೂರ್ಣ ಬದಲಾವಣೆ ಆಗ್ಬೇಕು, ಅವಾಗ ಸಾರ್ಥಕ ಆಗ್ತದ. ನಾವೇನ್ ಬೇಡಾಕತ್ತೀವಿ ಇವತ್ತಿನ ದಿನಮಾನದೊಳಗಂತಂದ್ರ, ಮೊನ್ನೆ ಕಲಬುರಗಿ ಜಿಲ್ಲೆ ಗತ್ತರ್ಗಿ ಅಂತ ಒಂದು ಊರು ಬರ್ತದ, ತಾಯಂದ್ರಿಗೆ ಗೊತ್ತಿರ್ಬೇಕು, ಭಾಗ್ಯವಂತಿ ದೇವಿ ಅಂತ ಹೇಳಿ ಒಬ್ಬ ತಾಯಿ ಬರದಾಳ 50 ರೂಪಾಯಿ ನೋಟಿನ ಮ್ಯಾಗ. ಏನು ಬರದಾಳ ಅಂತಂದ್ರ, ಮುಂದಿನ ಅಮಾವಾಸ್ಯೆ ಬರುದ್ರೊಳಗ 5,000 ರೂಪಾಯಿ ನೋಟ್ ಹಾಕ್ತೀನಿ, ಸಿಡಿ ಆಡ್ತೀನಿ, ಆದ್ರ ಮುಂದಿನ ಅಮಾವಾಸ್ಯೆ ಬರೋದ್ರಾಗ ಹೆಂಗ ಆಶೀರ್ವಾದ ಮಾಡು ಅಂತಂದ್ರ, ನಮ್ಮ ಅತ್ತಿ ಮಾವ ಸಾಯುವಂಗ ಆಶೀರ್ವಾದ ಮಾಡು. ನಡೆದ ಘಟನಾ ರೇ, ನಡೆದ ಘಟನಾ ಇದು. ಇನ್ನೊಬ್ಬ ತಾಯಿ ಬರಿತಾಳ, ಅಕ್ಕ ಸಾಯಲಿ ಅಕ್ಕನ ಗಂಡನ ಮದುವೆ ಆಗ್ತೀನಿ. ಎಲ್ಲಿ ಹೊಂಟದ್ರಿ ಕಾಲ? ಲಕ್ಷದ ಮೇಲೆ 96,000 ಶರಣರು ಏಕಕಾಲಕ್ಕೊಂದ ಕಡೆ ಧರ್ಮ, ಜಾತಿ, ದೊಡ್ಡವ ಸಣ್ಣವ, ಮೇಲು ಕೀಳು ಅನ್ಲಾರ್ದ ಒಕ್ಕಟ್ಟಿನಿಂದ ಬದುಕಿರ್ತಕ್ಕಂಥ ನಾಡಿನೊಳಗೆ ಹುಟ್ಟಿದಂತವ್ರು ನಾವೆಲ್ಲ. ಏನು ಬಯಸಬೇಕಾಗ್ಯದ? ಅದಕ್ಕ ಶರೀಫ್ ಹೇಳ್ಯಾನ, ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದಾರೇನಿದು ಖಾಲಿ ಮನಿ, ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲಿರುವ ಶಿವನ ಮನಿ ಅದು. ಇದನ್ನು ಶವದ ಮನಿ ಮಾಡ್ಕೋಬಾರದು. ನಾನೀ ವೇದಿಕೆ ಮ್ಯಾಗ ರಾಜಕಾರಣ ಒಂದು ಶಬ್ದವನ್ನು ಬಳಕೆ ಮಾಡ್ಕೊಳಕತ್ತಿಲ್ಲ. ನಿಮ್ಮ ಮತ ವ್ಯರ್ಥ ಆಗಿ ಹೊಂಟದ. ಸಿದ್ದೇಶ್ವರ ಸ್ವಾಮಿಗಳು ಕೆಲವು ರಾಜಕಾರಣಿಗಳನ್ನು ಕರೆಸ್ತಾ ಇದ್ರು, 5 ವರ್ಷ ಒಂದು ಕ್ಷಣ ವ್ಯರ್ಥ ಮಾಡಬೇಡಪ್ಪ, ನೀರಾವರಿ ಮಾಡು, ಕೃಷಿ ಮಾಡು, ರೈತರಿಗೆ ಅನುಕೂಲ ಮಾಡು, ಜನರ ಕಣ್ಣೀರು ಒರೆಸು ಅಂತ ಹೇಳ್ತಾ ಇದ್ರು ಸಿದ್ದೇಶ್ವರಪ್ಪ ಪಕ್ಷಾತೀತವಾಗಿ.
ಇವತ್ತೇನಾಗ್ಯದ, ಮೊನ್ನೆ ಒಂದು ಕಡೆ ಜಾದೂ ನಡೆದಿತ್ತು. ನಮ್ಮ ಅಧ್ಯಕ್ಷರು ನಾವು ನಿಂತಿದ್ದು ಒಂದು 20,000 ಮಂದಿ ಇತ್ತಲ್ಲಿ. ನಿಮಗ ಅರ್ಥ ಆಗ್ತದೆ ಈ ಶಬ್ದ. ಅವ ಏನ್ ಮಾಡಿದ, ಮೊದಲ ಗ್ಲಾಸ್ ತಿಂದ, ಆಮೇಲೆ ಕೆಬಣ ತಿಂದ, ಆಮೇಲೆ ಕಲ್ಲು ತಿಂದ. ಯಾರೂ ಚಪ್ಪಾಳಿ ಹೊಡಿಲಿಲ್ಲ, ಯಾರೂ ನಗಲಿಲ್ಲ. ಅವಾಗ ಅವ ಏನ್ ಮಾಡಿದ, ಅಧ್ಯಕ್ಷರು ಕೇಳಿದವ, ಅಲ್ರಿ ಅಧ್ಯಕ್ಷರ 20,000 ಮಂದಿ ಕೂಡೈತಿ, ಯಾರು ಚಪ್ಪಾಳಿನ ಹೊಡಿವಾರು ನಗವಾರಲ್ರಿ ಅಂದವ. ನಿಂದೇನ್ ದೊಡ್ಡ ಸಾಧನೆ ಅಂದ್ರ ಅವ್ರು. ಅಲ್ರಿ ಕಲ್ಲು ತಿಂದಿನಿ, ಕೆಬಣ ತಿಂದಿನಿ, ಗ್ಲಾಸ್ ತಿಂದಿನಿ, ಮತ್ತೆ ಯಾಕೆ ಚಪ್ಪಾಳಿ ಹೊಡಿವಾರಿ, ದೊಡ್ಡ ಸಾಧನೆ ಅಲ್ಲೇನ್ರಿ, ಬೇಕಂದ್ರ ಮಣ್ಣು ತಿಂತೇನ್ರಿ ಅಂದ್ರ. ಇದನ್ನೇನ್ ಮಾಡ್ತೀವ ಅಂದ್ರ ಅವ್ರು. ನೀ ಕಲ್ಲಮ್ಮನ ತಿಂದಿರ್ಬೇಕು, ನಮ್ಮಲ್ಲಿ ರೋಡಿಗೆ ರೋಡ ತಿನ್ನಾಕತ್ಯಾರ, ಗಟಾರ ಕಟಾರ ತಿನ್ನಾಕತ್ಯಾರ, ಹೌದಲ್ರಿ? ಕೆರೆಗೆ ಕೆರಿನ ನುಂಗ್ಯಾರ, ಪೈಪ್ಗಳ ಪೇಪರ್ನ್ಯಾಗ ಅದಾವ, ಇಲ್ಲ ಇಲ್ಲ ಅಲ್ಲಿ. ಮೊನ್ನೆ ಒಂದ್ ಯಾವ್ದೋ ಒಂದು ತಾಲೂಕಿನ KEB ಒಳಗ 86 ಕೋಟಿ ರೂಪಾಯಿ ಹಗರಣ ಆಗ್ಯದ. TC ನಿಲ್ಸ್ಯಾರ ಅಂತ ನದ್ಯಾಗ ತೇಲಿ ಹೋಗ್ಯಾವಂತಾವ್ ಅಧ್ಯಕ್ಷರ. ಹೆಂಗ್ರಿ ಇದು? ನಡೆದಾಡು ದೇವರು ವೈರಾಗ್ಯ ಮೂರ್ತಿ ಸಿದ್ದೇಶ್ವರ ಸ್ವಾಮಿಗಳು ಪಾದ ಇಟ್ಟಿರ್ತಕ್ಕಂತ ಹುಟ್ಟಿರ್ತಕ್ಕಂತ ಕನ್ನಡ ಭೂಮಿಯೊಳಗೆ ಇಂಥವ್ರು ಅದಾರ. ಏನ್ ಮಾಡವ್ರಿ? ಸಾವಿರ ಸಾವಿರ ಎಕರೆ ಭೂಮಿ ಅದ, ನೂರಾರು ಫ್ಯಾಕ್ಟ್ರಿ ಅದಾವ, ಬಹಳ ದೊಡ್ಡ ಸ್ಥಾನ ಅದ, ಬಂಗಾರದ ಕಡ್ಡಗದ, ಬಂಗಾರದ ಮೂರ್ತಿ ಅದ, ಬಂಗಾರದ ಕಿರೀಟ ಅದ, ಯಾವುದೂ ನಮ್ ಕೂಡ ಬರಂಗಿಲ್ಲ. ಬಂಗಾರದ ಸೂಜಿ ಸಹಿತ ನಮ್ಮ ಜೊತೆ ಬರಂಗಿಲ್ಲ. ಮೈ ಮ್ಯಾಗ ಬಟ್ಟೆ ದಿಪ್ಪಿತ್ತಂದ್ರ ಶರೀರ ಸೋರಂಗಿಲ್ಲ, ಕೊಡಂಗಿಲ್ಲ ಅಂತೇಳಿ ಕತ್ತರಿಸ್ತಾರು. ಮೈ ಮ್ಯಾಗ ಬೆಳಿ ಉಡದಾರ ಸಹಿತ ಬಿಡಂಗಿಲ್ಲ. ಅದಕ್ಕೆ ಬಸವಣ್ಣ ಹೇಳ್ಯಾನ, ಮೋಳಿಗೆ ಮಾರಯ್ಯ ಅಂತೇಳಿ ಕಾಶ್ಮೀರದೊಳಗೆ ಬಹಳ ದೊಡ್ಡ ರಾಜ ಅವ, ಮಹಾದೇವ ರಾಜ ಅಂತೇಳಿ ಗೋಪಾಲ. ಕಾಶ್ಮೀರದೊಳಗೆ ಬಂದ ಕಟ್ಗಿ ಕಡದ ಮೋಳಿಗೆ ಮಾರಯ್ಯ ಅಂತ ಹೆಸರಿನಿಂದ ಬದುಕ್ತಾ ಇದ್ದ. ಅವಾಗ ಬಸವಣ್ಣವ್ರು ಕೇಳ್ತಾರ, ಶರಣ್ರಿ, ಕಾಶ್ಮೀರದೊಳಗೆ ಬಂಗಾರದ ಕಿರೀಟ ಹಾಕೊಂಡು ಬಂಗಾರದ ಪಾದರಕ್ಷೆ ಹಾಕೊಂಡು ಮೃಷ್ಟಾನ ಉಣ್ತಾ ಇದ್ರಿ, ಕಲ್ಯಾಣದೊಳಗೆ ಬಂದು ಕಟ್ಗಿ ಕಡದ ಬೆವರು ಸುರಿಸಿ ಕಾಯ್ಕ ಮಾಡಿ ದುಡಿಯಾಕ ಕಟ್ಟಿರಲ್ಲ, ಅದ ಚಲೋ ಇತ್ತು ಮತ್ತೆ ಇದು ಚಲೋ ಇತ್ತು ಅಂತ ಕೇಳಿದ್ರು. ಅವಾಗ ಕಾಶ್ಮೀರದ ಮಹಾದೇವ ಗೋಪಾಲ ಕಲ್ಯಾಣದೊಳಗೇನು ಮೋಳಿಗೆ ಮಾರಯ್ಯನಾಗಿದ್ದಲ್ಲ, ಅವ ಹೇಳ್ತಾನ, ಶರಣ, ಕಾಶ್ಮೀರದೊಳಗೆ ಬಂಗಾರದ ಕಿರೀಟ ಇತ್ತು, ಲಕ್ಷಗಟ್ಲೆ ಚಿಂತಿದ್ದು, ಲಕ್ಷಗಟ್ಲೆ ವಿಚಾರ ಇದ್ದು, ಕಲ್ಯಾಣದೊಳಗೆ ಜನರ ಸೇವಾ ಮಾಡಿ ಕಟ್ಟಿಗೆ ಕಡಿದು ಮಾರಾಟ ಮಾಡಿ ಬಂದಿರತಕ್ಕಂತ ಹಣದೊಳಗೆ ಬೆವರು ಸುರಿಸಿ ಏನ್ ಊಟ ಮಾಡಕತ್ತೀನ್ರಿಪ್ಪ, ಇದು ಪ್ರಸಾದದ ನಿಜವಾದ ಆತ್ಮತೃಪ್ತಿ ಕಲ್ಯಾಣದೊಳಗೈತಿ, ಮತ್ತೆಲ್ಲಿಲ್ಲ ಅಂತ.
ಇದು ಬೇಕಾಗಿದೆ ನಮ್ಗೆ, ಇದು ಬೇಕಾಗಿದೆ. ಬಸವರಾಜ ಶರಣರು ಹೇಳಿದ್ರು, ಇದಕ್ಕೆ ಬಹಳ ಕಠಿಣತೆ ಅದು. ಏನು ಕಠಿಣತೆ ಇಲ್ಲ, ಕಾಯಕ ಮಾಡ್ರಿ. ಎರಡು ಎತ್ತುಗಳನ್ನ ನಿಮ್ಮ ಮನಿಯೊಳಗೆ ಸಾಕಿದಿರಿ ಅಂತಂದ್ರ ಸಿದ್ದೇಶ್ವರ ಸ್ವಾಮಿಗಳು ನಿಮ್ಮ ಮನಿಯೊಳಗೆ ಜೀವಂತಿದ್ದಂಗ, ನಿಮ್ ಮನಿಯೊಳಗೆ ಸಾಕಾರ ಮೂರ್ತಿಗಳಾಗಿ ನಿಲ್ತಾರ. ಯಾವೊಬ್ಬ ಜ್ಞಾನಿ ಮನಸ್ಸಿನೊಳಗೆ ಒಂದು ಸಂಕಲ್ಪ ಇರ್ತದ, ಇಲ್ಲಿ 100 ಪುರಾಣ ಕೇಳೋದು ಬೇಡ, 1000 ಪುರಾಣ ಕೇಳೋದು ಬೇಡ, 1000 ಸಾರಿ ಈ ಸನ್ಯಾಸಪ್ಪನ ಮಠಕ್ಕೆ ಬರ್ಲಿಲ್ಲ ಅಂದ್ರು ಚಿಂತೆ ಐತಿ. ನಿಮ್ ಮನೆಯೊಳಗೆ ಎರಡು ಎತ್ತಿಟ್ರಿ ಅಂತಂದ್ರ, ಅದರ ಸೇವಾ ಮಾಡಿದ್ರಿ ಅಂತಂದ್ರ, ಅದರಿಂದ ಕಾಯಕ ಮಾಡಿ ನೀವು ಊಟ ಮಾಡಿದ್ರಿ ಅಂತಂದ್ರ ಸಿದ್ದೇಶ್ವರ ಸ್ವಾಮಿಗಳು ಯಾವತ್ತೂ ನಿಮ್ಮ ಮನೆಯೊಳಗೆ ಜೀವಂತ ಇರ್ತಾರೆ. ಆದ್ರ ಬೇಡುವಾಗ, ನಡೆಯುವಾಗ, ಕಾಯಕ ಮಾಡುವಾಗ ಸಮರ್ಪಣಾ ಭಾವ ಇರಲಿ. ಒಂದು ತುತ್ತು ಬಂದದ್ರೊಳಗೆ ದಾಸೋಹ ಕೊಟ್ಟು ಊಟ ಮಾಡಿ. ಯಾರೂ ತಪ್ಪು ತಿಳಿಬಾರ್ದು. ಕೆಲವು ವಿಚಾರಗಳನ್ನು ಬಹಳ ಕೆಟ್ಟಿರ್ತಾವ. ಹೆಂಗಿರ್ತಾವಂದ್ರ, ತಂದೆ ತಾಯಿಗಳನ್ನ ಕುಳಿಕದೆ ಕೊಂದು ಶ್ರಾದ್ದಕ್ಕೆ ಮೃಷ್ಟಾನ್ನ ಮಾಡುವ ಮಕ್ಕಳಿದ್ದಾರೆ. ಬಂಧುಗಳನ್ನು ಉಪಚರಿಸದೆ ನೋಯಿಸಿ ಹಬ್ಬಕ್ಕೆ ಭಾಗ್ಯನ ಕೊಡುವ ನೆಂಟರಿದ್ದಾರೆ. ಗುರು ಹಿರಿಯರನ್ನ ಗೌರವಿಸದೆ ನೋಯಿಸಿ ಸಭೆ ಸಮಾರಂಭಗಳಲ್ಲಿ ಶಾಲು ಹೊದಿಸುವ ಶಿಷ್ಯರಿದ್ದಾರೆ ಅಂತ ಹೇಳ್ತಾರೆ. ತಂದೆ ತಾಯಿ ವಯಸ್ಸಾದಾಗ ಒಂದು ತುತ್ತು ಬಿಸಿ ಅನ್ನ ಮಾಡಿ ಕೊಟ್ಟಿರಂಗಿಲ್ಲ. ಸತ್ತ ಬಳಕ ಅವು ಏನೇನ ತಿಂತಾನ, ಏನೇನ ಕುಡಿತಾನ, ಏನೇನ ಮುಟ್ಟಿರ್ತಾರ ಎಲ್ಲ ಇಟ್ಟಿರ್ತಾರ ಅದ್ರ ಮುಂದೆ. ಎದಕ್ಕೆ ಬಂತ್ರಿ ಇದು? ಬಹಳ ಜನ ತಾಯಿಂದ್ರ ಮಾತಾಡ್ತಿರ್ತಾರೆ, ನಮ್ಮ ಅತ್ತಿ ಮಾವ ಸರಿ ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ. ನೀವು ಸರಿ ನೋಡಿದ್ರೆ ಅವ್ರು ನೋಡ್ತಾರ. ನಮ್ಮ ಮನೆಯೊಳಗೆ ಇರ್ತಕ್ಕಂಥ ಹೆಣ್ಮಗಳು ಬೇರೆ ಮನೆಗೆ ಹೋದಾಗ ಅಲ್ಲಿ ಮಗಳಂತ ನೋಡಿದ್ರ, ಆ ಮನಿ ಹೆಣ್ಮಗಳ ನಮ್ಮ ಮನೆಯೊಳಗೆ ಮಗಳಂತ ನೋಡಿದ್ರ ಎಲ್ಲೆದರಿ ಜಗಳ? ಅದಕ್ಕ ಸಿದ್ದಾರೂಢ ಹೇಳ್ಯಾರ ಧರ್ಮಶಾಲೆ ಐತಿ ಅಂತ ಹೇಳಿ. ಹುಬ್ಬಳ್ಳಿ ತಾಲೂಕಿನ ಕುಂದಗೋಳನ್ನು ಹಳ್ಳ್ಯಾಗ ಸಂಚಾರಕ್ಕೆ ಹೋಗಿರ್ತಾರ. ಬಹಳ ದೊಡ್ಡ ಶ್ರೀಮಂತನ ಮನಿ ಅದು, 6 ಅಂತಸ್ತಿನ ಮನಿ. ಮಳಿ ಹತ್ತಿ ಸಿದ್ದಾರೂಢಪ್ಪ ಹೋಗಿ ಕಂಪೌಂಡ್ ಒಳಗೆ ನಿಲ್ತಾರ. ಮನಿ ಮಾಲಕ್ ಬಂದು ಕೇಳ್ತಾನೆ, ಏ ಸಾಧು, ನನ್ನ ಕಂಪೌಂಡ್ ಒಳಗೆ ಯಾಕೆ ನಿಂತಿ ಅಂತಂದಾಗ, ಯಪ್ಪ ಮಳಿ ಹತ್ತಿತ್ರಿ ಅದಕ್ಕೆ ನಿಂತೇನ್ರಿ ಅಂದಾಗ ಮಾಲಕ್ ಅಂತಾನ, ಇದನ್ನೇನು ಧರ್ಮಶಾಲಿ ಮಾಡಿ ಏನೋ ಅಂತಂದವ. ಅವಾಗ ಸಿದ್ದಾರೂಢಪ್ಪವ್ರು ಅಂತಾರ, ಹೌದಪ್ಪ ಧರ್ಮಶಾಲಿ ಮಾಡೀನಿ ಅದಕ್ಕ ಬಂದು ನಿಂತೀನಿ ಅಂತ ಹೇಳಿದ್ರು ಅವ್ರು. ಅವಾಗ ಮಾಲಕ್ ಅಂತಾನ, ನಮ್ಮ ಅಜ್ಜ 16 ಕೋಟಿ ರೂಪಾಯಿ ಖರ್ಚು ಮಾಡಿ 6 ಅಂತಸ್ತಿನ ಮನಿ ಕಟ್ಟ್ಯಾನ, ಇದಂಗ ಧರ್ಮಶಾಲೆ ಆಗ್ತದ ಅಂತಂದಾಗ ಸಿದ್ದಾರೂಢಪ್ಪವ್ರು ಉದ್ಗಾರ ತೆಗಿತಾರ, ಇವತ್ತು ನೀ ವಾಸದಿಯಪ್ಪ ಈ ಮನಿ ಒಳಗ, ಇದ್ರ ಹಿಂದೆ ಯಾರಿದ್ರು? ನಮ್ಮಪ್ಪ ಇದ್ರಿ ಅಂದ. ಅದರ ಹಿಂದ ಅವರಪ್ಪ ಅವರಪ್ಪ ಹಿಂಗ ಹೇಳ್ಕೊಂತ ಹೊಂಟ. ಅವಾಗ ಸಿದ್ದಾರೂಢಪ್ಪವ್ರು ಅಂತಾರ, ತಮ್ಮ ಹಳೆ ಮಂದಿ ಹೋಗ್ತದ, ಹೊಸ ಮಂದಿ ಬರ್ತದ, ಅದಕ್ಕ ಧರ್ಮಶಾಲೆ ಅಂದಿನಿ ಅಂತ.
ಸಮಯ ಆತ ನಡೀತದ. ಎಸ್, ಬಾಳ್ ಬೇಡ, ಮತ್ತೊಮ್ಮೆ ಬಂದಾಗ ಸೇವಾ ಮಾಡೋನು. ಯಾಕೆ ಖುಷಿ ಅನಿಸ್ತು ಅಂತಂದ್ರ, ಸಿದ್ಧಾರೂಢ ಸಿದ್ದೇಶ್ವರ ಶ್ರೀಗಳ ಅಮೃತ ಹಸ್ತ ಈ ಮಸ್ತಕದ ಮ್ಯಾಗ ಬಿದ್ದ ಇವತ್ತೊಂದು ನುಡಿ ಬರ್ಲಿ, ಇವತ್ತು ಹಾಕೊಂಡ್ ಅನ್ನಾಗಿರ್ಲಿ, ಇದೇನು ಮೈ ಮ್ಯಾಗ ಬಟ್ಟೆ ಐತಲ್ಲ, ಇದೆಲ್ಲ ಸಿದ್ದೇಶ್ವರ ಸ್ವಾಮಿಗಳು ಕೊಟ್ಟಂತ ಭಿಕ್ಷೆ ಅದು. ಅವ್ರ ಸೇವಾ ಮಾಡೋ ಸಲುವಾಗಿ ಓಡಿ ಬಂದೀವಿ. ಕೊನೆ ಒಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇಬ್ಬರು ಜನ ಅಣ್ಣ ತಮ್ಮ ಇದ್ರು. ಅವಂಗ 10 ಎಕರೆ, ಇವಂಗ 10 ಎಕರೆ ಹಿರಿಯರು ಪಾಲ ಮಾಡಿ ಕೊಟ್ಟಿದ್ರು. ಆ 10 ಎಕರೆ ಒಳಗೆ ಸಮಾಧಾನ ಇಲ್ಲ, ಸೀಮಿ ಒಳಗೆ ಇನ್ನೊಂದಿಷ್ಟು ಬರ್ಲಿ ಅಂತೇಳಿ ಬಾವಿ. ಅಣ್ಣ ಹೊಲಕ್ ಹೋಗವ, ತಮ್ಮನ ಕಡೆ ನೋಡವ, ತಮ್ಮ ಹೊಲದಾಗಿಲ್ದಾಗ ಅಣ್ಣ ಇದ್ದವ ಸೀಮಿ ಕಲ್ಲ ತಮ್ಮನ ಕಡೆ ಒದಿತಾ ಇದ್ದ, ಇನ್ನೊಂದಿಷ್ಟು ಬರ್ಲಿ ಅಂತ ಹೇಳಿ. ಅಣ್ಣ ಮನೆಗೆ ಬಂದಾಗ ತಮ್ಮ ಹೋಗವ, ಅವ ಅಣ್ಣನ ಕಡೆ ಹೋದವ, ಸೀಮಿ ಕಲ್ಲು ಆ ಕಡೆ ಸರದ್ ಇನ್ನೊಂದಿಷ್ಟು ಜಾಗ ಬರ್ಲಿ ಅಂತ ಹೇಳಿ. ಹಿಂಗ ಬಹಳ ಸಾರಿ ಒದಿತಾ ಇದ್ರು. ಅದ್ರ ಕಲ್ಲು ಅಂತಿತ್ತು, ಎಷ್ಟು ಒದಿತೀರಿ ಒದಿರಿ, ನಾಳೆ ನೀವು ಸತ್ತಾಗ ನಿಮ್ಮ ಗೋರಿ ಮ್ಯಾಗ ಗುಟ್ಟದ ಕಲ್ಲಾಗಿ ನಾನ ಕುಂಡ್ರಾವ ದಿನ ಎತ್ತರ ಅಂತಿತ್ತು. ಎಷ್ಟು ಮಂದಿ ಬಂದಾರ್ರಿ? ಲಕ್ಷ ಲಕ್ಷ ಮಂದಿ ಬಂದಾರ, ಕೋಟಿ ಕೋಟಿ ಮಂದಿ ಬಂದಾರ, ಎದ್ದು ಹೋಗ್ಯಾರ. ಆದ್ರ ಎದ್ದು ಹೋದ್ರು ಸಹಿತ, ಲಕ್ಷ ಲಕ್ಷ ದಾಟಿ ಹೋದ್ರು ಸಹಿತ, ನಮ್ಮಂತ ಕೋಟಿ ಜನ ಹುಟ್ಲಿ, ಕೋಟಿ ಜನ ಸಾಯ್ಲಿ, ಆದ್ರ ಒಬ್ಬರ ಹೆಸರು ಯಾವತ್ತೂ ಜೀವಂತ ಇರ್ತದ. ಅವರ ನಡೆದಾಡೋ ದೇವರು ಸಿದ್ದೇಶ್ವರ ಶ್ರೀಗಳು ಎಂದು ಒಳಕಂಗಿಲ್ಲ. ಹಂಗ ಕಾರ್ಯ ಮಾಡ್ಯಾರ, ಹಂಗ ಕಾಯಕ ಮಾಡ್ಯಾರ, ಹಂಗ ಸೇವಾ ಮಾಡ್ಯಾರ. ಅವರೆಲ್ಲರ ಪುರಾಣ ನಡೀತಾರ, ಮೊದಲು ಕೇಳ್ತಾ ಇದ್ರು, ದಾಸೋ ಇಡಬೇಕು ಅಂತ ಹೇಳಿ. ಬಸವರಾಜ್ ಸರ್, ನಾವು ಮತ್ತು ನಿಮ್ಮ ಜೊತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಚುನಪ್ಪ ಪೂಜಾರಿ.